ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಸ್ಮತಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ನವದುರ್ಗಾ ಸ್ವರೂಪ ಚಿಂತನೆಯಲ್ಲಿ ಈಗ ಐದನೆಯ ದುರ್ಗಾ ಸ್ವರೂಪಳಾದ ಸ್ಕಂದಮಾತಾ ಎಂಬ ದೇವಿಯ ಬಗ್ಗೆ ಚಿಂತನೆಯನ್ನು ನಡೆಸಬೇಕಾಗಿದೆ. ಶೈಲಪುತ್ರಿಯಾಗಿ ಅವತರಿಸಿ ಬಂದ ಈ ಆದಿಪರಾಶಕ್ತಿ ದುರ್ಗೆಯು ಶಿವನನ್ನು ಒಲಿಸಿಕೊಳ್ಳಲಕ್ಕೋಸ್ಕರವಾಗಿ ತಪೋಮಾರ್ಗವನ್ನು ಹಿಡಿದು ಬ್ರಹ್ಮಚಾರಿಣಿಯಾಗಿ ಅಖಂಡವಾದಂಥ ತಪಸ್ಸನ್ನು ಮಾಡುತ್ತಾಳೆ. ಇಂತಹ ಘೋರವಾದ ತಪಸ್ಸಾಧನೆಯ ಫಲವಾಗಿ ಆ ಜಗನ್ಮಾತೆಯ ಸಹಸ್ರಾರವೆಂಬ ಆ ಚಂದ್ರಮಂಡಲದಲ್ಲಿ ನಾಲಿಗೆ ಇಲ್ಲದ ಘಂಟೆನಾದವು ಕೇಳಿಬರುತ್ತೆ. ಇನ್ನು ಅನೇಕ ವಿಧವಾದಂಥ ದಿವ್ಯನಾದಾನುಸಂಧಾನಗಳಾಗತ್ತೆ. ಈ ಕಠಿಣವಾದಂಥ ಜಗನ್ಮಾತೆಯ ತಪಸ್ಸು ಪರಮೇಶ್ವರನಿಗೆ ಪ್ರೀತಿಯಾಗಿ ಆ ತಪಸ್ಸು ಪೂರ್ಣತ್ವವನ್ನು ಹೊಂದುತ್ತೆ. ಹಾಗೆ ಪೂರ್ಣತ್ವವನ್ನು ಹೊಂದುವ ಸಂಕೇತವನ್ನೇ ಕೂಷ್ಮಾಂಡ ಅಂತ ಆ ಸ್ವರೂಪಳಾಗಿದ್ದಾಳೆ ಅಂತ ನಾಲ್ಕನೆಯ ಸ್ವರೂಪದ ದುರ್ಗೆಯನ್ನು ಸ್ಮರಣೆ ಮಾಡಿದ್ದಾರೆ. ಇನ್ನು ಈ ಕಠೋರವಾದಂಥ ಶಿವೆಯ ತಪಸ್ಸಾಧನೆಯ ಫಲಿತವೇನಯ್ಯ ಅಂತಂದ್ರೆ ಶಿವಪಾರ್ವತಿಯರ ಕಲ್ಯಾಣ. ಈ ಮೊದಲು ಜಗನ್ಮಾತೆಯು ಅವತಾರ ಮಾಡುವ ಮುನ್ನ ದುಷ್ಟರಾದ ತಾರಕಾಸುರನೇ ಮೊದಲಾದಂಥ ಪಾಪಿಗಳ ಹಾವಳಿಯನ್ನು ಸಹಿಸಲಾರದ ದೇವತೆಗಳು, ಋಷಿಗಳು, ಸತ್ಪುರುಷರೆಲ್ಲ ಸೇರಿ ಆ ಜಗದಂಬೆಯನ್ನ ಪ್ರಾರ್ಥನೆ ಮಾಡಿದ್ದರಲ್ಲ, ದಯಮಾಡಿ ನೀನು ಅವತಾರ ಮಾಡಿ ಬಾರಮ್ಮ, ನಮ್ಮ ಕಷ್ಟಗಳನ್ನು ದೂರ ಮಾಡಿ ಈ ರಾಕ್ಷಸರ ಬಾಧೆಯಿಂದ ರಕ್ಷಣೆ ಮಾಡುತ್ತಾಯಿ ಅಂತ ಯಾವ ಕಾರಣದಿಂದ ಆ ಆದಿಶಕ್ತಿಯನ್ನು ಕೇಳಿದ್ದಳೋ ಅದರ ಫಲಿತವಾಗಿ ಆ ಮೂಲ ಪರಾಶಕ್ತಿಯೇ ಶೈಲಪುತ್ರಿಯಾಗಿ ಬಂದು ಶಿವನ ಅರ್ಧಾಂಗಿಯಾಗಿ ಈಗ ತಾರಕಾಸುರರೇ ಮೊದಲಾದಂಥ ದುಷ್ಟರನ್ನು ಸಂಹಾರ ಮಾಡಲು ಸಲುವಾಗಿ ಶಿವಶಕ್ತಿಗಳ ಏಕಸ್ವರೂಪನಾದಂಥ ಸ್ಕಂದನಿಗೆ ತಾಯಿ ಜನ್ಮವನ್ನು ನೀಡಿದ್ದಾಳೆ. ಕಾಳಿದಾಸ ಮಹಾಕವಿ ಕುಮಾರ ಸಂಭವ ಅಂತ ಹೇಳಿ ಒಂದು ದಿವ್ಯವಾದಂಥ ಕೃತಿಯನ್ನು ಬರೀತಾನೆ. ಅಲ್ಲಿ ಕುಮಾರಸ್ವಾಮಿಯ ಯಾವುದೇ ಚಿಂತನೆ ನಡೆಸೋದಿಲ್ಲ. ಯಾಕೆ ಅಂದರೆ ಗಿರಿಜಾ ಕಲ್ಯಾಣದ ಫಲಿತ ಏನಯ್ಯ ಅಂದರೆ ಕುಮಾರ ಸಂಭವ, ಸುಬ್ರಹ್ಮಣ್ಯ ಸ್ವಾಮಿಯ ಅವತಾರವೇ ಗಿರಿಜಾ ಕಲ್ಯಾಣದ ಪರಮಚರಮ ಗುರಿ ಅಂತ ಹೇಳಿ ಅಲ್ಲಿಗೆ ಮಂಗಳವನ್ನು ಮಾಡುತ್ತಾನೆ. ಹೀಗಾಗಿ ಜಗನ್ಮಾತೆಯ ಎಲ್ಲ ಈ ಲೀಲೆಗಳು ಯಾವ ಕಾರಣಕ್ಕಾಗಿ ಅಂದರೆ ತಾನು ಸ್ಕಂದಮಾತಾ ಅಂತ ಅನಿಸಿಕೊಂಡು ದೇವತೆಗಳಿಗೆ ಬಂದ ಈ ಕಷ್ಟಗಳನ್ನು ದೂರ ಮಾಡಲು ಸಲುವಾಗಿ ಅಂತ.
ಇನ್ನು ಈ ಸ್ಕಂದಮಾತಾ ಅನ್ನುವಂಥ ಹೆಸರು ಬಹಳ ವಿಶೇಷ ಚಿಂತನೆಯನ್ನೇ ಹೇಳುತ್ತೆ. ನೋಡಿ, ಲೋಕದಲ್ಲಿ ಮಕ್ಕಳು ಕೀರ್ತಿವಂತರಾದರೆ, ಒಳ್ಳೆಯ ಕೆಲಸಗಳನ್ನು ಮಾಡಿ ಗುರುತಿಸಿಕೊಂಡರೆ, ಸಮಾಜ ಅವರನ್ನು ಶ್ಲಾಘನೆ ಮಾಡಿ ಕೊಂಡಾಡಿದರೆ, ಆ ಸಾಧನೆ ಮಾಡಿದವರಿಗೆ ಎಷ್ಟು ಸಂತೋಷ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಅವರನ್ನು ಹೆತ್ತಂತಹ ತಂದೆ ತಾಯಿಗಳಿಗೆ ಪಾರವೇ ಇಲ್ಲದಂತಹ ಸಂತೋಷವಾಗುತ್ತೆ, ಮಹದಾನಂದವಾಗುತ್ತೆ. ಹಾಗಾಗಿ ಈ ನಾಮದಲ್ಲಿ ಸ್ಕಂದಮಾತಾ ಅಂತಿದೆಯಲ್ಲ, ಸ್ಕಂದನೂ ಸಾಮಾನ್ಯನಲ್ಲ, ಬ್ರಹ್ಮವಿದ್ಯಾ ಸ್ವರೂಪಾತ, ಶಿವನಿಗೆ ಓಂಕಾರದ ಅರ್ಥವನ್ನು ಹೇಳಿದಂತಹ ಮಹಾನುಭಾವ, ಅನೇಕ ದುಷ್ಟರನ್ನ ಸಂಹಾರ ಮಾಡಿದಂಥ ಮಹಾತ್ಮ. ಈ ಸ್ಕಂದನ ಅವತಾರ ಎಲ್ಲರಂತೆ ಆಗಲಿಲ್ಲ. ಶಿವನ ಶಕ್ತಿಯು ಸ್ಕನ್ನವಾಗಿ, ಸ್ಕನ್ನ ಅಂದರೆ ಪತನವಾಯಿತು, ಜಾರಿತು ಅಂತ ಅರ್ಥ. ಅದು ಅಂತರಿಕ್ಷದಿಂದ ಜಾರಿದ್ದನ್ನ ಅಗ್ನಿವಾಯುಗಳು ಧಾರಣೆ ಮಾಡ್ತಾರೆ. ಅವರು ಅದನ್ನು ಸಹಿಸಲಾರದೆ ಗಂಗೆಯಲ್ಲಿ ವಿಸರ್ಜನೆ ಮಾಡ್ತಾರೆ. ಗಂಗೆಯೂ ಸಹ ಆ ಶಿವಶಕ್ತಿಯನ್ನು ತಟ್ಟಿಕೊಳ್ಳಲಾರದೆ ತಾಪವನ್ನ ಆ ಹಿಮವತ್ ಪರ್ವತದ ಪಕ್ಕದಲ್ಲಿರುವಂಥ ಒಂದು ಶರವಣ ತಟಾಕದಲ್ಲಿ ವಿಸರ್ಜನೆಯನ್ನು ಮಾಡಿಬಿಡ್ತಾಳೆ. ಆ ಶರವಣ ತಟ ಅಂದರೆ ಅದು ದರ್ಭೆಯವನ ಅಂತ, ಅದು ಆ ಜಗನ್ಮಾತೆಯ ಒಂದು ಸ್ವರೂಪ ಅಂತ. ಆ ಜಗನ್ಮಾತೆಯೇ ದರ್ಭೆಯ ವನಳಾಗಿರ್ತಾಳೆ ಎನ್ನುವಂಥದ್ದು ಪುರಾಣ ಹೇಳುವಂಥ ಒಂದು ಚಿಂತನೆ. ಹೀಗಾಗಿ ಆ ದರ್ಭೆಯವನ ಶರವಣವನದಲ್ಲಿ ಶಿವನ ತೇಜಸ್ಸು ಬಂದು ಬಿದ್ದು ಕೇವಲ 6 ದಿನಗಳಲ್ಲಿ ಒಂದು ತೇಜೋಮಯವಾದಂಥ ಅಖಂಡವಾದ ಅದ್ಭುತವಾದಂಥ ಶಕ್ತಿಯು ಅವತಾರವಾಯಿತು. ಆ ಶಕ್ತಿಯೇ ಶರವಣ ಭವ ಅಂತ, ಕುಮಾರಸ್ವಾಮಿ, ಸ್ಕಂದ, ಸುಬ್ರಹ್ಮಣ್ಯ ಅಂತ. ಹೀಗೆ ಹಲವು ನಾಮಗಳಿಂದ ಪ್ರಸಿದ್ಧನಾಗಿದ್ದಾನೆ ಕುಮಾರಸ್ವಾಮಿ. ಇಂತಹ ಸ್ಕಂದನ ಸ್ಮರಣೆಯನ್ನು ನಾವು ಮಾಡಿದರೆ ಶಿವಪಾರ್ವತಿಯರಿಗೆ ಸಂತೋಷವಾಗುತ್ತೆ. ಏಕೆಂದರೆ ತನ್ನ ಮಗನನ್ನ ಕೊಂಡಾಡ್ತಾ ಇದ್ದಾರೆ ಅಂತ ಅಮ್ಮ ಬಹಳ ಸಂತೋಷದಿಂದ ನಮ್ಮನ್ನ ಹರಿಸ್ತಾಳೆ. ಇಂತಹ ಆ ಸ್ಕಂದಮಾತೆಯ ಸ್ವರೂಪ ಧ್ಯಾನ ಶ್ಲೋಕವನ್ನ ಒಮ್ಮೆ ಗಮನಿಸೋಣ. ಸಿಂಹಾಸನಾಗತ ನಿತ್ಯಂ ಪದ್ಮಾಶ್ರಿತ ಕರದ್ವಯ ಶುಭದಾಸ್ತು ಸದಾದೇವಿ ಸ್ಕಂದಮಾತಾ ಯಶಸ್ವಿನಿ. ಧವಲವರ್ಣ ವಿಶುದ್ಧ ಚಕ್ರಸ್ಥಿತ ಪಂಚಮ ದುರ್ಗ ತ್ರಿನೇತ್ರ ಅಭಯ ಪದ್ಮಯುಗಕರಾಂ ದಕ್ಷಿಣಾಂ ಊರುಪುತ್ರಧರಾಂ ಭಜೆ. ನಮಾಮಿ ಸ್ಕಂದಮಾತರಂ ಸ್ಕಂದಧಾರಿಣೀಂ ಸಮಗ್ರ ತತ್ವಸಾಗರಂ ಅಪಾರಪಾರಾಗಹರಾಂ. ಹೀಗೆ ಇನ್ನು ಅನೇಕ ಶ್ಲೋಕಗಳಿಂದ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡ್ತಾರೆ.
ಏನು ಹೇಳ್ತಾ ಇದ್ದಾರೆ ಈ ಧ್ಯಾನ ಶ್ಲೋಕದಲ್ಲಿ ಅಂತಂದ್ರೆ, ಆ ಸ್ಕಂದಮಾತೆಯು ಸಿಂಹವನ್ನೇ ವಾಹನವನ್ನಾಗಿಸಿಕೊಂಡಿದ್ದಾಳೆ, ತನ್ನ ಕರಗಳಲ್ಲಿ ಪದ್ಮಗಳನ್ನು ಧಾರಣೆ ಮಾಡಿದ್ದಾಳೆ, ಪ್ರಿಯಪುತ್ರನಾದಂಥ ಸ್ಕಂದನನ್ನ ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಪ್ರೇಮದಿಂದ ನೋಡ್ತಾ ಇದ್ದಾಳಂತೆ. ಅಂತಹ ಆ ಸ್ಕಂದಮಾತೆಯು ನಮಗೆ ಶುಭವನ್ನು ಕೊಡಲಿ, ಯಶಸ್ಸನ್ನು ಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ. ಧವಲ ವರ್ಣದವಳಾದಂಥ ಈ ಸ್ಕಂದಮಾತೆಯು ತ್ರಿನೇತ್ರಳಾಗಿದ್ದಾಳೆ. ಸ್ಕಂದನನ್ನ ಪುತ್ರವಾತ್ಸಲ್ಯದಿಂದ ತನ್ನ ತೊಡೆಯ ಮೇಲಿರಿಸಿಕೊಂಡು ಭದ್ರವಾಗಿ ಸುಬ್ರಹ್ಮಣ್ಯನನ್ನ ಹಿಡಿದಿರುವುದನ್ನು ನಾವು ಈ ಭಾವಚಿತ್ರದಲ್ಲಿ ನೋಡ್ತೇವೆ. ಹಾಗೆ ನಾವು ಪ್ರಾರ್ಥನೆ ಮಾಡಬೇಕು, ಹೇ ಜಗನ್ಮಾತೆಯೇ, ನಮ್ಮನ್ನೂ ಸಹ ಪುತ್ರಭಾವದಿಂದ, ಆ ಪ್ರೇಮದಿಂದಲೇ ನಮ್ಮನ್ನೂ ಸಹ ಕೆಳಗಡೆ ಮತ್ತೆ ಜನ್ಮಾಂತರಕ್ಕೆ ಬೀಳದಂತೆ, ಈ ಭವಬಂಧನ ಸಾಗರದಲ್ಲಿ ಮುಳಗದಂತೆ ನಮ್ಮನ್ನು ನೀನು ಎತ್ತಿ ಬಿಗಿಯಾಗಿ ಹಿಡಿಯಮ್ಮ, ನಿನ್ನ ಮಡಿಲೆಂಬತಕ್ಕಂಥ ವಿಶೇಷವಾದಂಥ ಆನಂದ ಸಾಗರದಲ್ಲಿ ನಮ್ಮನ್ನು ಸಲಹಮ್ಮ ಅಂತ ಹೇಳಿ ನಾವು ಸಹ ಆ ಜಗದಂಬೆ ಸ್ಕಂದಮಾತೆಯನ್ನ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡೋಣ. ಇನ್ನು ಈ ಸ್ಕಂದಮಾತೆಯನ್ನ ನಾವು ನಮ್ಮ ಶರೀರದಲ್ಲಿ ವಿಶುದ್ಧ ಚಕ್ರಸ್ಥಾನದಲ್ಲಿ ಅನುಸಂಧಾನ ಮಾಡಬೇಕು ಅಂತ ಹೇಳಿ ಶಾಸ್ತ್ರಜ್ಞರು ಹೇಳ್ತಾರೆ. ಇಂತಹ ದುರ್ಗೆಯ ಐದನೆಯ ಸ್ವರೂಪವಾದಂಥ ಸ್ಕಂದಮಾತೆಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಮುಂದಿನ ಉಪನ್ಯಾಸದಲ್ಲಿ ಆರನೆಯವಳಾದಂಥ ಕಾತ್ಯಾಯಿನಿ ದೇವಿಯ ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.